ಎಲ್ರಿಗೂ ನಮಸ್ಕಾರ. ಫಾರೆಸ್ಟು ಈಗ ಮೊನ್ನೆ ಶುಕ್ರವಾರ ರಿಲೀಸ್ ಆಗಿದೆ. ಆ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕೆಂದರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಒಂದು ಹಾರರ್ ಕಾಮಿಡಿ ಚಿತ್ರ, ಒಂದು ಸಸ್ಪೆನ್ಸು ಎಲ್ಲನೂ ಇದೆ. ನಮ್ಮ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಾವು ಹೇಳ್ತಾನೆ ಇರ್ತೀವಿ, ಆ, ಪ್ರತಿ ಸಿನಿಮಾಗೂ ನಾವು ಆ್ಯಕ್ಟ್ ಮಾಡಿರೋದು ಚೆನ್ನಾಗಿದೆ ಅಂತ ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳಲೇಬೇಕು. ಬಟ್ ಇದು ತುಂಬ ಚೆನ್ನಾಗಿದೆ. ಹಂಗಾಗಿ ಇನ್ನೂ ಒಂದ್ಸಲ ಹೇಳ್ತಾ ಇದ್ವಿ. ಏನಾಗಿದೆ ಅಂದರೆ ಎಲ್ಲ ಕಡೆ ಚೆನ್ನಾಗಾಗ್ತಿದೆ, ಬಟ್ ಕಲೆಕ್ಷನ್ ಸ್ವಲ್ಪ ಅಂದರೆ ಶುಕ್ರವಾರ ಕಂಪೇರ್ ಮಾಡಿದ್ರೆ ಶನಿವಾರ ತುಂಬ ಚೆನ್ನಾಗಾಯಿತು. ಇವತ್ತು ಭಾನುವಾರ ಇನ್ನೂ ಇಂಪ್ರೂವ್ ಆಗಿದೆ. ಸೊ ದಯಮಾಡಿ ಎಲ್ಲರೂ ಫ್ಯಾಮಿಲಿ ಬಂದು ನೋಡೋ ಅಂಥ ಚಿತ್ರ. ಯಾರ್ಯಾರು ನೋಡಿದ್ದೀರಾ ಎಲ್ರಿಗೂ thanks. ಯಾರ್ಯಾರು ನೋಡಿಲ್ಲ ದಯಮಾಡಿ ಬಂದು ಈ ಫಾರೆಸ್ಟ್ ಚಿತ್ರನ ನೋಡಿ ಹರ್ಸಿ ಆಶೀರ್ವದಿಸಿ. ಸೊ ನಾನು ಈ ಥರದ್ದು ಒಂದು ಫುಲ್ ಲೆಂತು ಕಾಮಿಡಿ ಕ್ಯಾರೆಕ್ಟರ್ ಮಾಡಿ ತುಂಬ ವರ್ಷಗಳಾಗೋಗಿತ್ತು. ನನಗೇನು ಆಲ್ಮೋಸ್ಟ್ ಅಧ್ಯಕ್ಷ ಆ, ಆದ್- ಆ, ಆ, ಒಂಥರ ಅಧ್ಯಕ್ಷ ನೋಡ್ದಂಗೆ ಆಯಿತು. ಅಲ್ಲಿ ಶರಣ್ ಸರ್ ಇದ್ರು, ಇಲ್ಲಿ ರಂಗಾಯಣ ರಘು ಅವ್ರು ಇದ್ದಾರೆ. ತುಂಬ ಚೆನ್ನಾಗಿದೆ ಎಲ್ರದ್ದು. ಅನೀಶ್ ಅವ್ರದ್ದು, ಗುರುನಂದನ್ ಅವ್ರದ್ದು, ಆ, ರಂಗಾಯಣ ರಘು ಸರ್ದು, ಮತ್ತು ಅರ್ಚನಾ ಕೊಟ್ಟಿಗೆ ಅವರು, ಒಬ್ಬೊಬ್ಬರು ಪಾತ್ರನೂ ತುಂಬ ಚೆನ್ನಾಗಿ ಡೈರೆಕ್ಟರ್ ಕೊಟ್ಕೊಟ್ಟಿದ್ದಾರೆ. ಸೆಕೆಂಡ್ ಹಾಫಲ್ಲಿ ಸಿಕ್ಕಾಪಟ್ಟೆ ನಿಮಗೆ ಸರ್ಪ್ರೈಸ್ ಆಗಿ ಒಂದೊಂದಷ್ಟು ಕ್ಯಾರೆಕ್ಟರ್ಗಳು, ಹೊಸ ಕ್ಯಾರೆಕ್ಟರ್ಗಳೆಲ್ಲ ಬರ್ತಾ ಹೋಗುತ್ತೆ. ಆ, ಒಂದು ಅಮಾಯಕರ ತಂಡ ಚಿನ್ನ ಕದಿಯಕ್ಕೆ ಹೋದ್ರೆ ಏನೇನಾಗುತ್ತೆ ಅನ್ನೋದನ್ನ, ಚಿನ್ನ ಎತ್ಕೊಂಬರಕ್ಕೆ ಹೋದ್ರೆ, ನಿಧಿ ಹಾಂ ನಿಧಿ ಹುಡ್ಕೊಂಡು ಹೋದ್ರೆ ಏನೇನಾಗುತ್ತೆ ಅಂತ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ದಯಮಾಡಿ ಎಲ್ಲರೂ ಬನ್ನಿ, ಒಂದೊಳ್ಳೆ ಚಿತ್ರ ನೋಡಿ, ಹರ್ಸಿ ಗೆಲ್ಸಿ.
ಎಲ್ರಿಗೂ ನಮಸ್ಕಾರ. ಆ, ನಾನು ಶಿವರಾಜ್ ಕೇರ್ಪೇಟೆ.
ಹೌದು, ನಾನು
ಇವರು ಅಶೋಕ್ ಅವರು. ಯಾಕೆ ಇಬ್ರು ಒಟ್ಟಿಗೆ ಬಂದ್ವಿ ಅಂತಂದರೆ, ಚಂದ್ರಮೋಹನ್ ಸರ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತಹ ಆ, ಬ್ರಹ್ಮಚಾರಿ ಚಿತ್ರದಲ್ಲಿ ನಾವಿಬ್ಬರು ಒಟ್ಟಿಗೆ ಅಭಿನಯಿಸಿದ್ವಿ. ಸೊ ಅಲ್ಲಿಂದನೇ ಗೊತ್ತು ನಮಗೆ ಅವರ ಹಾಸ್ಯ ಪ್ರಜ್ಞೆ ಎಷ್ಟು ಅಂತೇಳಿ, ಮತ್ತು ಕಂಟೆಂಟು, ಅವರು ರೆಡಿ ಮಾಡುವಂಥ ಕಂಟೆಂಟು ಅಷ್ಟು ಅದ್ಭುತವಾಗಿರುತ್ತೆ. ಸೊ ಇವಾಗ ತಾನೇ ಫಾರೆಸ್ಟ್ ಸಿನಿಮಾನ ನೋಡ್ಕೊಂಡು ಹೊರಗಡೆ ಬಂದಿದ್ದೀವಿ. ಫಸ್ಟ್ ಹಾಫಲ್ಲಂತೂ ನಕ್ಕು ನಕ್ಕು ಸುಸ್ತಾಗಿದ್ದೀವಿ. ಸೆಕೆಂಡ್ ಹಾಫಲ್ಲಿ ತುಂಬ ಸರ್ಪ್ರೈಸಿಂಗ್ ಎಲಿಮೆಂಟ್ಗಳು ನಮಗೆ ನೋಡೋಕ್ಕೆ ಸಿಗ್ತವೆ, ನಿಮಗೂ ನೋಡೋಕ್ಕೆ ಸಿಗ್ತವೆ. ತುಂಬ ಚೆನ್ನಾಗಿದೆ ಸಿನಿಮಾ ನಿಜವಾಗ್ಲೂ. ದಯವಿಟ್ಟು ಬಂದು ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಯಾಕಂದ್ರೆ ಏನೇನೋ ಬಿಟ್ಕೊಡೋಕೆ ರೆಡಿ ಇಲ್ಲ, ನಾನಂತೂ ಏನೋ ಬಿಟ್ಕೊಡೋಕೆ ರೆಡಿ ಇಲ್ಲ, ಯಾಕಂದ್ರೆ ಅಷ್ಟು ಮಜವಾಗಿದೆ. ಚಿಕ್ಕಣ್ಣ ಸರ್ ಹೇಳ್ದಂಗೆ ಚಿನ್ನ ಅಂದರೆ ಒಂದು ನಿಧಿನ ಹುಡ್ಕೋಕೆ ಹೋದಾಗ ಅಲ್ಲಾಗುವಂಥ ಒಂದು ಸನ್ನಿವೇಶಗಳು, ಅಲ್ಲಿ ಅಲ್ಲಿಗೆ ಜರ್ನಿ ಇರುತ್ತಲ್ಲ, ಆ ಜರ್ನಿಲಿರುವಂಥ ಒಂದು ಕಾಮಿಡಿಗಳು ಎಷ್ಟು ಮಜವಾಗಿದೆ ಅಂತಂದರೆ ನೀವು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದ್ರೇ ಅದ್ರ ಮಜಾ ಸಿಗೋದು. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಕನ್ನಡ ಚಿತ್ರಗಳನ್ನ ಥಿಯೇಟ್ರಲ್ಲೇ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಅಶೋಕಣ್ಣ, ಓವರ್ ಟು you.
ಅವರು ಜರ್ನಿ ಸಿನಿಮಾ ಅಂತ ಬಂದಾಗ ಅದನ್ನು ಬಹಳ ಚೆನ್ನಾಗಿ ಕಟ್ತಾರೆ. ಅಂತಂದರೆ ಆ ಒಂದು ಸ್ಕ್ರೀನ್ ಪ್ಲೇ ಏನಿದೆ ಅದು ಬಹಳ ಚೆನ್ನಾಗಿರುತ್ತೆ. ಈ ಸಿನಿಮಾದಲ್ಲೂ ಕೂಡ ನಮಗೆ ಅದು ನೋಡೋಕ್ಕೆ ಸಿಕ್ತು.
ಆ್ಯಂಡ್ ಕಾಸ್ಟಿಂಗು ಬಹಳ ಚೆನ್ನಾಗಿದೆ. ರಂಗಾಯಣ ರಘು ಅವರು, ಚಿಕ್ಕಣ್ಣ ಅವರು, ಅನೀಶು, ಗುರುನಂದನ್, ಅರ್ಚನಾ, ಪ್ರತಿಯೊಬ್ಬರು ಕೂಡ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಇನ್ನು ಆ ನಮ್ಮ ಮೋಹನ್ ಸರ್ ಸ್ಟ್ರೆಂತು ಹ್ಯೂಮರ್ ಅದಂತೂ ಬಹಳ ಎದ್ದು ಕಾಣ್ತಿದೆ. ಅದ್ರ ಜೊತೆಗೆ ಹೊಸ ಒಂದು ಪ್ರಯತ್ನ, ಒಂದು ಹಾರರ್ ಅನ್ನೋದನ್ನ, ಆ ಒಂದು ಎಲಿಮೆಂಟ್ನ ಅವ್ರು ಇನ್ಕ್ಲೂಡ್ ಮಾಡಿದ್ದಾರೆ, ಹಾರರ್ ಕಾಮಿಡಿ. ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಮಾತಾಡೋದಾದರೆ ಆ ಒಂದು ಫೈಟ್ ಸೀಕ್ವೆನ್ಸು ಬಹಳ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ.
Extraordinary, super
ತುಂಬ ಚೆನ್ನಾಗಿದೆ ಸರ್ ಆ ಒಂದು fight sequence. And to be continued ಅಂತ ಬೇರೆ ಇದೆ. ಸೊ ಹಾಗಾಗಿ ಆ ಒಂದು ಎರಡನೇ ಪಾರ್ಟ್ಗೋಸ್ಕರ ನಾವು ವೇಟ್ ಮಾಡ್ತಿದ್ದೀವಿ ಅಂತಲೇ ಹೇಳ್ಬೋದು.
waiting. ಯಾವ್ದು ಯಾವ ಥರ ಕಳ್ಳರ ಥರನಾರು ಸೇರಿಸ್ಕೊಬಿಡಿ ಸರ್ ನೀವು.
<laughs> ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಸಿನಿಮಾ ನೋಡಬೇಕು ಅಂತ ನಾನು ಕೇಳ್ತೀನಿ.
ಕಂಟೆಂಟ್ ಇದೆ ಅಂತ ಡೈರೆಕ್ಟರ್ ಹೇಳ್ತಾ ಇದ್ರು. ಭಾಳ ವಿಭಿನ್ನವಾಗಿ ಎಲ್ಲ ಕಲಾವಿದರು, ಎಲ್ಲ ರಂಗಾಯಣ ರಘು ಅವ್ರು ಇರ್ಬೋದು, ಚಿಕ್ಕಣ್ಣವ್ರು ಇರ್ಬೋದು, ಆಮೇಲೆ ಇಬ್ಬರು ಹೀರೋಗಳು ಇರ್ಬೋದು, ಪ್ರತಿಯೊಬ್ಬರು ಹೀರೋಗಳೇ ಇದರಲ್ಲಿ. ಹಾಗೂ ಒಂದು ವೀರಪ್ಪನ ಮೇಲಿರೋ ಒಂದು ನಿಜವಾದ ಕಂಟೆಂಟ್ ಸ್ಟೋರಿ ಇದರಲ್ಲಿ ಆ್ಯಡ್ ಆಗಿದೆ ಅಂತ ಒಂದು ವಿಭಿನ್ನವಾಗಿ ಫಾರೆಸ್ಟ್ ಕಂಟೆಂಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಎಲ್ಲ ಟೆಕ್ನಿಷಿಯನ್ಸ್ಗೂ ಆ್ಯಂಡ್ ಆಲ್ ಫಾರೆಸ್ಟ್ ಸಿನಿಮಾದ ಡಿ ಒ ಪಿಗೂ ಆ್ಯಂಡ್ ಆಲ್ ಆರ್ಟಿಸ್ಟ್ಗೂ all the best and beautiful movie. After long time ಒಂದು ಕಾಮಿಡಿ ಮೂವಿ ಮತ್ತೊಮ್ಮೆ ಕನ್ನಡದಲ್ಲಿ ಬಂದಿದೆ ಅಂತ. Once again, Forest movies all the best.
ಎಲ್ರಿಗೂ ನಮಸ್ಕಾರ.
ಸಿನಿಮಾ ಎಕ್ಸ್ಟ್ರಾರ್ಡಿನರಿ ಆಗಿದೆ. ನಕ್ಕು ನಕ್ಕು ಸಾಕಾಯಿತು. ಸೀಟಿಂದ ಬಿದ್ದು ಬಿದ್ದು ಹೋಗ್ತಿದ್ದೆ, ಇವರು ಹಿಡಿದು ಹಿಡಿದು ಕೂಡಿಸ್ತಾ ಇದ್ರು. ಅಷ್ಟು ಎಂಗೇಜಿಂಗ್ ಆಗಿದೆ ಸಿನಿಮಾ, ಸಖತ್ತಾಗಿ ಬಂದಿದೆ.
ಆ, ಒಂದು ಏನಂದ್ರೆ ಚಂದ್ರಮೋಹನ್ ಬಂದು ಆಲ್ರೆಡಿ ಅವ್ರು ಮಾಡಿರೋ ಸಿನಿಮಾಗಳು ಹ್ಯೂಮರ್ ಕಾಮಿಡಿ ಇದ್ರೆ ಚಂದ್ರಮೋಹನ್ ಪ್ಲಸ್ ಆಲ್ವೇಸ್ ಇಡೀ ಆ, ಎಷ್ಟೊತ್ತು ಸಿನಿಮಾ ಇದೆಯೋ ಅಷ್ಟೊತ್ತು ಅದು ನಮ್ಮನ್ನು ಆಕ್ಯುಪೈ ಮಾಡುತ್ತೆ, ಎಂಗೇಜ್ ಮಾಡುತ್ತೆ. ಅದರಲ್ಲಿ ಚಂದ್ರಮೋಹನ್ ಆ, ಈ cinema particularly mix of all the genres, comedy, ಕಾಮಿಡಿಯಿಂದ ಹಾರರು, ಮತ್ತು ಒಂದಷ್ಟು ಥ್ರಿಲ್ಲರು, ಆಮೇಲೆ ಯಾರು ಅನ್ಕೊಳ್ದಿರೋ ಒಂದು ವಿಷಯವನ್ನು, ರಿಯಲ್ ಲೈಫ್ ಇನ್ಸಿಡೆಂಟನ್ನ, ಓಕೆ ಅಫ್ಕೋರ್ಸ್ ಅದು ಫಿಕ್ಷನ್ ಅಂತ ಅದರಲ್ಲಿ ಹೇಳಿದ್ದಾರೆ, ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ನ ತುಂಬ ಬ್ಯೂಟಿಫುಲ್ ಆಗಿ ಬ್ಲೆಂಡ್ ಮಾಡಿದ್ದಾರೆ. ಓವರ್ ಆಲ್ ಪೈಸಾ ವಸೂಲ್ ಸಿನಿಮಾ ಅಂತ ಹೇಳ್ತೀವಲ್ಲ, ನಿಮ್ಮನ್ನ ಬ್ಯೂಟಿಫುಲ್ ಆಗಿ ಎಂಟರ್ಟೈನ್ ಮಾಡುತ್ತೆ, ಎಂಗೇಜ್ ಮಾಡುತ್ತೆ. Don't miss Forest. Forest ಒಳಗೆ ಬನ್ನಿ, ನೀವು ಫಾರೆಸ್ಟ್ ಒಳಗೆ ಟ್ರಾವೆಲ್ ಆಗಿ. All the best Forest team.
All the best to the team. Super.
ನಮಸ್ಕಾರ. ಈಗ ತಾನೇ ಫಾರೆಸ್ಟ್ ನೋಡ್ಕೊಂಡು ಬಂದಿದ್ದೀವಿ. ಎಕ್ಸ್ಟ್ರಾಡಿನರಿ ಒಂದು ಥ್ರಿಲ್ಲರ್, ಹಾರರ್ ಮತ್ತು ಎಂಟರ್ಟೈನರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Two hour twenty four minutes cinema, ಒಂದು ನಿಮಿಷ ಬೋರ್ ಆಗಲ್ಲ. ಅದು ಒಂದೇ ಜಾಗದಲ್ಲಿ ಆ ಥರದ್ದೊಂದು ಸಿನಿಮಾ ಮಾಡೋದೇ ಚಾಲೆಂಜಿಂಗು. ಆ ಥರದ್ದೊಂದು ಸ್ಕ್ರಿಪ್ಟ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್, ಪ್ರತಿಯೊಬ್ಬ ಆರ್ಟಿಸ್ಟು, ರಂಗಣ್ಣ ಸಗು ರಂಗಣ್ಣ ರಘು ಸರ್ ಆಗಿರ್ಬೋದು, ಚಿಕ್ಕಣ್ಣ ಅವರಾಗಿರ್ಬೋದು, ಅನೀಶು, ಗುರುನಂದನ್ನು, ಅರ್ಚನಾ ಕೊಟ್ಟಿಗೆ, ಎಲ್ಲ
ಮೇನ್ಲಿ ಉದಯ್ ಮೆಹ್ತಾ ಅವರು, ನಟ ಉದಯ್ ಮೆಹ್ತಾ ಅವರು.
ಎಲ್ಲರೂ ತುಂಬ ಚೆನ್ನಾಗಿ ಅವ್ರ ಪಾತ್ರಗಳನ್ನ ಮಾಡಿದ್ದಾರೆ. ಸೊ Don't miss, everybody should watch this, support ಮಾಡಿ, ತುಂಬ ಚೆನ್ನಾಗಿದೆ.
ಒಂದೇ ಒಂದು ಮಾತು ಹೇಳೋದು, ಫಾರೆಸ್ಟ್ ಸಿನಿಮಾ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕಾಮಿಡಿ ಸಿನಿಮಾ. ನಾನು ಸಿನಿಮಾ ಬಗ್ಗೆ ಎಲ್ಲ ಚಿಕ್ಕಣ್ಣವ್ರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಖ್ಯಾತ ನಟರಾದ ನಿರ್ಮಾಪಕರು ಬುದ್ಧಿಜೀವಿ ಉದಯ್ ಮೆಹ್ತಾ ಸರ್ ಕೂಡ ಅದ್ಭುತವಾದ ಪಾತ್ರ ಮಾಡಿದ್ದಾರೆ. ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಯಾರಾದರೂ ದುಡ್ಡು ಕಳ್ಕೊಂಡಿದ್ರೆ ದಯವಿಟ್ಟು ಈ ಸಿನಿಮಾ ಡೈರೆಕ್ಟರ್ ಹುಡುಕ್ಬಿಟ್ಟು ಯಾವ ಕಾರ್ಡಲ್ಲಿ ಶೂಟ್ ಮಾಡಿದ್ದು ಅಂತ ಕೇಳಿ. ಯಾರು ಜೀವನದಲ್ಲಿ ತುಂಬ ದುಡ್ಡು ಕಳೆದಿರೋರ್ಗೆ ಅದೇ ತುಂಬ ಉಪಯೋಗಕ್ಕೆ ಬರುತ್ತೆ. ಅದು ಆ ಕಾರ್ಡಲ್ಲಿ ತುಂಬ ದುಡ್ಡು ಕಳೆದಿರೋರ್ಗೆ ಉಪಯೋಗ ಬರುತ್ತೆ ಅಂತ ನಂಗೆ ಅನಿಸ್ತಾ ಇದೆ.
ಅಂದರೆ ಅಂದರೆ ದುಡ್ಡು
ಅಂದರೆ ಗೋಲ್ಡು ಎಲ್ಲ ಅಲ್ಲಿ ಅದಕ್ಕೆ ಕ್ಯೂರಿಯಾಸಿಟಿ ಥ್ರಿಲ್ಲು ಹಂಗೆ ಐತೆ ಅಂತ ನಾನು ಹೇಳಕ್ ಹೊರಟೆ.
ಹೌದು
ಮಿಸ್ ಮಾಡದೆ ಅಲ್ಲಿ ಹೋಗಿ ಟ್ರೆ ಹುಡುಕಿ ಸಿಗ್ತದೆ. ಟ್ರೆಷರ್ ಬಗ್ಗೆ, ಟ್ರೆಷರ್ನ ಕ ನಿಧಿ ಕಳ್ಕೋಬಾರ್ದು, ನಿಧಿ ಹುಡುಕ್ಬೇಕು.
ಹೌದು, ಅದಕ್ಕೆ ತಿರ್ಗಾ ಕಳಿಸಿದ್ದೀವಿ ನಾವು.
ಹೌದಾ?
ಲಾಸ್ಟಲ್ಲಿ ನೋಡಲಿಲ್ವಾ?
ಪಾರ್ಟ್ ಟೂಗೆ ಅಣ್ಣ ಸಖತ್ ಆ್ಯಕ್ಟಿಂಗ್ ಮಾಡ್ತಾರೆ ಕಣಣ್ಣ, ಕಲಾವಿದ ಕಣ.
ಅಲ್ಲ, ಅದು ನೋಡೋರಲ್ಲ, ಅಲ್ಲೇ ತೋರಿಸಿದ್ದಾರೆ
ಸೇ ಅದ್ಭುತವಾದ ಪಾತ್ರ ಮಾಡೋರೆ ಸರ್ರು.
ಜ.
ಚಿಕ್ಕಣ್ಣವ್ರಿಗೆ all the best and entire ಟೀಮ್ಗೆ, ಅನೀಶ್ ಅವ್ರು ಇರ್ಬೋದು, ಎಲ್ಲರೂ ಅಷ್ಟೇ, ರಂಗಾಯಣ ರಘು ಸರ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸರ್ಪ್ರೈಸಿಂಗ್ ಆಗಿ ಉದಯ್ ಮೆಹ್ತಾ ಸರ್ ಪಾತ್ರ ತುಂಬ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಒಳ್ಳೇದಾಗ್ಲಿ ನೋಡಿ. ದುಡ್ಡು ಕಳ್ಕೊಂಡಿದ್ರೆ ಯಾರ ಜೀವನದಲ್ಲಿ ದುಡ್ಡು ಬೇಕು, ದುಡ್ಡು ಕಳ್ಕೊಂಡಿದ್ರೆ ಅಂದ್ರೆ ಮಿಸ್ ಮಾಡದೆ ಈ ಸಿನಿಮಾ ನೋಡಿ. ಆಗಿಲ್ಲ ಅಂದ್ರೆ ಅಡ್ರೆಸ್ ಬೇಕು ಅಂದ್ರೆ ಆ ಡೈರೆಕ್ಟರ್ ಹುಡಿಕೊಂಡು ಅವ್ರ ನಂಬರ್ ತಕೊಂಡು ಫೋನ್ ಮಾಡಿ ಕೇಳಿ. ಯಾಕೆಂದ್ರೆ ದುಡ್ಡು ಕಳೆದಿರೋರು ತುಂಬ ಹೆಲ್ಪ್ ಆಯ್ತದೆ ಅದು.
ಹೌದು,
ಫಾರೆಸ್ಟ್ ಸಿನಿಮಾ ಈಗ ತಾನೇ ನೋಡಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು ನನ್ನ ಹಲವಾರು ಸಿನಿಮಾಗಳ ಕೋ ಕೋ ಡೈರೆಕ್ಟರ್ ಆದಂಥ ಮೋಹನ್ ಅವರು ಬ್ರಹ್ಮಚಾರಿ ಅಂತ ಸೂಪರ್ ಹಿಟ್ ಸಿನಿಮಾ ಕೊಟ್ಟವರು ಈ ಫಾರೆಸ್ಟ್ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ನನ್ನ ಒಂದು ಜೊತೆ ವರ್ಕ್ ಮಾಡಿ ಇವತ್ತು ಫಾರೆಸ್ಟ್ ಸಿನಿಮಾ ಇಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾಡೋದು ನಿಜವಾಗ್ಲೂ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ಒಂದು ಕಾಮಿಡಿ ಅಂತೂ ಫಸ್ಟ್ ಹಾಫಲ್ಲಿ ಸೀಟಿಂದ ಬೀಳೋ ಅಷ್ಟು ಅಷ್ಟು ನಕ್ಕಿದ್ದೀವಿ. ಪ್ರತಿಯೊಬ್ಬರು ಮೀಡಿಯಾ ಅವರು, ಸೆಲೆಬ್ರಿಟೀಸು, ಪ್ರತಿಯೊಬ್ಬ ಆಡಿಯನ್ಸು, ಪ್ರೇಕ್ಷಕರು ನಗ್ತಾಯಿದ್ರು. ಅಷ್ಟು ಕಾಮಿಡಿ. ರಂಗಾಯಣ ರಘು ಅವ್ರ ಪಾತ್ರ ಇರ್ಬೋದು, ಚಿಕ್ಕಣ್ಣ ಅವ್ರ ಪಾತ್ರ ಇರ್ಬೋದು, ಮತ್ತು ಎಲ್ಲರೂ ಅದ್ಭುತವಾಗಿ ಒಂದು ಕಾಮಿಡಿಯನ್ನು ಫಸ್ಟ್ ಹಾಫಲ್ಲಿ ಮೂಡಿ ಬಂದಿದೆ.
ಆ ಕಡೆ ಬನ್ನಿ.
ಸೆಕೆಂಡ್ ಹಾಫು ಒಂದು ಥ್ರಿಲ್ಲರು, ಕಾಮಿಡಿ ಮತ್ತು ಎಕ್ಸ್ಟ್ರಾಡನರಿ ಕ್ಲೈಮ್ಯಾಕ್ಸ್ ಮೂಡಿ ಬಂದಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು ಕಾಂತರಾಜ್ ಅವರು ಇದಕ್ಕೆ ಇವ್ರ ಜೊತೆ ಸಾಥ್ ನೀಡಿ ಒಂದು ಅದ್ಭುತವಾದ ಬಜೆಟ್ ನೀಡಿ ಒಂದು ಅದ್ಭುತವಾದ ಸಿನಿಮಾ ಕನ್ನಡದಲ್ಲಿ ಮೂಡಿ ಬಂದಿದೆ. ಮತ್ತು ಫಾರೆಸ್ಟ್ ಸಿನಿಮಾ ಖಂಡಿತವಾಗ್ಲೂ ನೋಡಿ, ಒಂದು ಮನೋರಂಜನೆಯ ಸಿನಿಮಾ, ಒಂದು ಕಾಮಿಡಿಯ ಸಿನಿಮಾ, ಒಂದು ಥ್ರಿಲ್ಲರ್ ಸಿನಿಮಾ, ನಿಮಗೇನು ಬೇಕೋ ಎಲ್ಲ ಕೂಡ ಬಂದಿದೆ. ಮತ್ತು ನಮ್ಮ ಸ್ನೇಹಿತ ಧರ್ಮಾವಿಶ್ ಅವರ ಒಂದು ಸಂಗೀತ ಮತ್ತು ಎಲ್ಲರೂ ಸ್ನೇಹಿತರು, ನಮ್ಮ ಈ ಪಿಕ್ಚರಿನ ಎಲ್ಲರೂ ಪ್ರತಿಯೊಬ್ಬರು ಸದಸ್ಯರು ನನ್ನ ಸ್ನೇಹಿತರು, ನನ್ನ ಮಿತ್ರರು, ಚಿತ್ರರಂಗದ ಒಂದು ಹಲವಾರು ಸಿನಿಮಾಗಳು ಮಾಡಿ ಹೆಸರು ಮಾಡಿರೋಂಥ ವ್ಯಕ್ತಿಗಳು. ಒಂದು ಒಳ್ಳೆ ಕನ್ನಡ ಸಿನಿಮಾ, ಕನ್ನಡ ಪ್ರೇಕ್ಷಕರು ದಯಮಾಡಿ ಸಾಥ್ ಕೊಡಿ, ಸಪೋರ್ಟ್ ಮಾಡಿ, ಬೆಂಬಲ ನೀಡಿ. ಈ ಥರ ಕನ್ನಡ ಸಿನಿಮಾಗಳು ಇನ್ನೂ ಹೆಚ್ಚು, ಕಾಂತರಾಜ್ ಅವರು ಇರ್ಬೋದು, ಮೋಹನ್ ಇರ್ಬೋದು, ಇನ್ನೂ ಹೆಚ್ಚು ಸಿನಿಮಾಗಳು ಮಾಡೋದಕ್ಕೆ ಒಂದು ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ. ಯಾಕಂತಂದರೆ ಈ ಥರ ಸಿನಿಮಾ ಒಂದು ಮನೋರಂಜನೆ ಸಿನಿಮಾ ಬಂದಾಗ ನೀವೆಲ್ಲ ಖಂಡಿತವಾಗ್ಲೂ ನೋಡಬೇಕು. ಯಾಕೆಂದರೆ ಚಿಕ್ಕಣ್ಣ ಇದ್ದಾರೆ, ರಂಗಾಯಣ ರಘು ಇದ್ದಾರೆ ಮತ್ತು ದೊಡ್ಡ ಪ ಒಂದು ತಾರಾಂಗಣ ಇದೆ. ಈ ಸಿನಿಮಾ ನೋಡಿ, definitely it won't disappoint you. Beautiful cinema. ನಾನು ಹೇಳ್ತಾ ಇದ್ದೀನಿ, ಚೂಮಂತರು ಅಷ್ಟೇ ಒಂದು ಒಳ್ಳೆ ಸಿನಿಮಾ ಅಂತಂದರೆ ನೋಡಿದ್ರಿ ಮತ್ತು ಇಷ್ಟ ಆಯಿತು, ಸಕ್ಸಸ್ ಆಗಿದೆ. ಇದೇ ಥರ ಫಾರೆಸ್ಟು ಅಷ್ಟೇ ಅದ್ಭುತವಾಗಿ ಓಡ್ತಾ ಇದೆ. ಇದು ಈ ಭಾನುವಾರನೂ ಅಷ್ಟೇ ಹೌಸ್ಫುಲ್ ಆಗಿದೆ. ದಯಮಾಡಿ ನೋಡಿ ಒಂದ್ಸತಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಮಸ್ಕಾರ, thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಮರ್ಜಿತ್ ಲಂಕೇಶ್. ಆ, ಇವಾಗ ಫಾರೆಸ್ಟ್ ಸಿನಿಮಾ ನೋಡಿದ್ದೀನಿ. ಮೋಹನ್ ಸರ್ ಅವ್ರ ನಿರ್ದೇಶಕ. ಆ, ಸಖತ್ತಾಗಿದೆ ಸಿನಿಮಾ. ಕಾಮಿಡಿ ಅಂತೂ ಸೂಪರ್ ಆಗಿದೆ. ನಾನು ನಮ್ಮ ತಾಯಿಯವ್ರು ನೋಡಿದ್ವಿ, ನಮ್ಮ ತಂದೆಯವ್ರ ಜೊತೆ ನೋಡಿದ್ವಿ. ನಕ್ಕೊಂಡು ನಕ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ ಸಿನಿಮಾ ನೋಡಿ. ಆಮೇಲೆ ಆ C G V F X ಎಲ್ಲ ಒಂಥರ ಮ್ಯಾಜಿಕಲ್ ಆಗಿ ಕಾಣುತ್ತೆ ಸಿನಿಮಾ. ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೆಂಪೇಗೌಡ. ಸೊ ನನಗೆ ಖುಷಿಯಾಗೋದೇನಪ್ಪ ಅಂದರೆ, ಫಾರೆಸ್ಟ್ ಸಿನಿಮಾ ನೋಡಿದ ತಕ್ಷಣ, ಆ, ಹಿಂದೆ ಹೋದರೆ ಒಂದಿಷ್ಟು ವರ್ಷ ಕೆ ಜಿ ಎಫ್ ಅನ್ನೋ ಒಂದು ಸಿನಿಮಾ ಆದಮೇಲೆ ಸಿನಿಮಾಗಳು ಬೇರೆ ಥರನೇ ಬರೋಕ್ಕೆ ಶುರುವಾದವು. ನಮ್ಮಂಥ ಕಾಮಿಡಿ ನಟರಿಗೆ ಅವಕಾಶಗಳೇ ಇಲ್ಲ, ಹಂಗಾಗ್ಬಿಟ್ಟಿತ್ತು. ಸೊ ಈ ಥರದ್ದೊಂದು ಫಾರೆಸ್ಟ್ ಅಂತ ಒಂದು ಸಿನಿಮಾ ಬಂದಾಗ, ಒಂದು ಮನರಂಜನಾ ಸಿನಿಮಾ ಬಂದಾಗ ಕಾಮಿಡಿ ಆರ್ಟಿಸ್ಟ್ ಒಂದು ಅಷ್ಟು ಜನ ಬರ್ತಾರೆ. ಇದ್ರಲ್ಲಿ ನೋಡಿ, ರಂಗಾಯಣ ರಘು ಅವರು, ಚಿಕ್ಕಣ್ಣವರು ಇಡೀ ಸಿನಿಮಾ ನಗಿಸ್ತಾರೆ. ಆ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಸಿನಿಮಾಗೆ. ಹಾಗೆ ಎಲ್ಲರೂ ಬಂದು ಸಿನಿಮಾ ನೋಡಿದ್ರೆ ಈ ಥರದ್ದು ಒಂದಷ್ಟು ಸಿನಿಮಾ ಬರುತ್ತೆ. ಈ ಥರದ್ದು ಒಂದಷ್ಟು ಸಿನಿಮಾ ಬಂದಾಗ ನಾವು ಒಂದಷ್ಟು ಜನ ಕಾಮಿಡಿಯನ್ ಇರ್ತೀವಿ. ಸೊ ಅದಕ್ಕೆ ಎಲ್ಲರೂ ಬಂದು ಫಾರೆಸ್ಟ್ನ ಒಂದು ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಆಮೇಲೆ ನಮ್ಮ ಡೈರೆಕ್ಟ್ರು ಚಂದ್ರಮೋಹನ್ ಸರ್ ಬಗ್ಗೆ ಹೇಳಬೇಕು ಅಂದರೆ, ನಾವು ಸುಮ್ಮನೆ ಒಂದಿನ ಒಂದು ಜರ್ನಿ ಹೋಗಿದ್ವಿ. ತುಂಬ ಸೈಲೆಂಟ್ ಅವರು. ಒಂದು ಸುಮ್ಮನೆ ಒಂದು ಕತೆ ಡಿಸ್ಕಸ್ ಮಾಡಿದ್ರೆ ಏನೂ ಹೇಳಲ್ಲ, ಸುಮ್ಮನೆ ಕೇಳಿಸ್ಕೊತಾ ಇರ್ತಾರೆ. ಅದನ್ನು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾರೆ. ಕಾಮಿಡಿ ಹೆಂಗೆ ಕೊಡ್ತಾರೆ ಅಂದರೆ ಪಂಚ್ ಹಂಗೆ ಕೊಡ್ತಿರ್ತಾರೆ. ಸೊ ಅದೇ ಥರ ಇಲ್ಲಿ ಫಾರೆಸ್ಟಲ್ಲಿ ನಾನು ನೋಡಿದೆ, ಅದು ಅಷ್ಟು ಕಾಮಿಡಿಯಾಗಿದೆ. ಆ ಪ್ರತಿಯೊಂದು ಸೀನು ಎಂಟರ್ಟೈನ್ಮೆಂಟು. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಕಾಂತರಾಜ್ ಸರ್ ಪ್ರೊಡ್ಯೂಸರ್ ಅಲ್ವಾ? ಕಾಂತರಾಜ್ sir, thank you sir. ಈ ಥರ ಒಂದು ಕಾಮಿಡಿ ಮೂವಿ ಮಾಡ್ತಾರೆ. ಕಾಮಿಡಿ ಮೂವಿ ಮಾಡೋ ಎಲ್ಲ ಪ್ರೊಡ್ಯೂಸರ್ಗೂ ನಾವು thanks ಹೇಳ್ತೀವಿ. ಯಾಕೆಂದ್ರೆ ನಮಗೆ ಗಡ್ಡ ಬಿಡೋಕ್ಕಾಗಲ್ಲ. ಇನ್ನು ಬೇರೆ ಥರದ ಕ್ಯಾರೆಕ್ಟರ್ ಮಾಡೋಣ ಅಂದರೆ ನಮ್ಗೆ ಅಷ್ಟೊಂದು ಏಜ್ ಆಗಿಲ್ಲ. ಸೊ ಕಾಮಿಡಿ ಸಿನಿಮಾ ದಯವಿಟ್ಟು ನೀವೆಲ್ಲರೂ ಗೆಲ್ಲಿಸಿ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ. Thank you, thank you so much.
ಎಲ್ರಿಗೂ ನಮಸ್ತೆ. ನಾನು ಗೌರಿಶಂಕರ್. ಓವರಾಲ್ ಇದು ಸಿನಿಮಾ ಯಾವ ಜಾನರ್ ಅಂತ ಹೇಳೋದಕ್ಕೆ ಸುಮಾರಷ್ಟು ಕಷ್ಟ ಆಗುತ್ತೆ. ಅಂದರೆ ಆ ಕಡೆ ಫಸ್ಟ್ ಹಾಫಲ್ಲಿ ಕಾಮಿಡಿ ಇದೆ, ಆಮೇಲೆ ಮಕ್ಕಳಿಗೆ ಇಷ್ಟ ಆಗುವಂಥ ಸುಮಾರಷ್ಟು ಎಲಿಮೆಂಟ್ಸ್ ಇದೆ. ಓವರಾಲ್ ಸಿನಿಮಾ ಒಂದು ಕುಟುಂಬ ಬಂದು ಕೂತು ಆರಾಮ್ಸೆ ಒಂದು ಎರಡೂವರೆ ಗಂಟೆ ಎಂಜಾಯ್ ಮಾಡುವಂಥ ಸಿನಿಮಾ. ಅಂದರೆ ಇಲ್ಲಿ ಆ್ಯಕ್ಟ್ರ್ ಆದಂತಹ ರಂಗಾಯಣ ರಘು ಅವ್ರು ಇರ್ಬೋದು, ಚಿಕ್ಕಣ್ಣ ಇರ್ಬೋದು, ಅನೀಶ್ ಅವ್ರು ಇರ್ಬೋದು, ಗುರುನಂದನ್ ಅವ್ರು ಇರ್ಬೋದು, ಎಲ್ಲರೂ ಕೂಡ ಅವರವರ ಪಾತ್ರನ ತುಂಬ ಚೆನ್ನಾಗಿ, ತುಂಬ ದೊಡ್ಡ ಮಟ್ಟದಲ್ಲಿ ಅದೇನು ಅವರು ಕೊಟ್ಟು ನಿರ್ದೇಶಕರು ಕೊಟ್ಟಂಥ ಒಂದು ಪಾತ್ರನ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಜೊತೆಗೆ ಡೈರೆಕ್ಟ್ರು ಕೂಡ ತುಂಬ ಅವ್ರ ವರ್ಕನ್ನ, ಅಂದರೆ ನಾನು ಅದನ್ನೇ ಹೇಳಿರೋದು, ಸುಮಾರಷ್ಟು ಜಾನರ್ಗಳನ್ನು ಒಂದು ಸಿನಿಮಾದೊಳಗಿಟ್ಟು ಎಲ್ಲ ಆಡಿಯನ್ಸನ್ನು ಇಷ್ಟಪಡಬೇಕು ಅವರು, ಆ ಥರದ್ದೊಂದು ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ನಿರ್ಮಾಪಕರು, ಯಾಕೆಂತಂದರೆ ಇವತ್ತು ಸಿನಿಮಾ ಮಾಡುವಂಥದ್ದು ತುಂಬ ದೊಡ್ಡ ವಿಚಾರ. ಆ ದೊಡ್ಡ ಬಜೆಟ್ ಹಾಕಿದ್ದಾರೆ ಸಿನಿಮಾಗೆ. ಪ್ರತಿಯೊಬ್ಬನಿಗೂ ಕೂಡ ಆ ಹಣ ವಾಪಸ್ ಬಂದಾಗ ಒಬ್ಬ ನಿರ್ಮಾಪಕನಿಗೆ ಈ ಥರದ್ದು ಇನ್ನೊಂದಿಷ್ಟು ಪ್ರಯತ್ನಗಳು ಮಾಡ್ತಾರೆ. ಹಾಗಾಗಿ ದಯಮಾಡಿ ಖಂಡಿತವಾಗೂ ಒಂದು ಒಳ್ಳೆ ಪ್ರಯತ್ನ ಮಾಡಿದಾಗ ನೀವೆಲ್ಲರೂ ಕೂಡ ಬೆನ್ ತಟ್ಟಿದ್ರೆ ಅಂದರೆ ನಮ್ಮ ಕನ್ನಡಿಗರು ಇನ್ನೂ ದೊಡ್ಡ ದೊಡ್ಡ ಪ್ರಯತ್ನಗಳಿಗೆ ಕೈ ಹಾಕ್ತಾರೆ. All the best, thank you, ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ಆ, ಈಗ ತಾನೇ ಫಾರೆಸ್ಟ್ ಸಿನಿಮಾ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಇದೊಂದು ಫ್ಯಾಮಿಲಿ ಎಂಟರ್ಟೈನರು. ಪ್ರತಿಯೊಬ್ಬರೂ ಮಕ್ಕಳು ಆ, ವಯಸ್ಸಾಗಿರೋರು ಎಲ್ಲರೂ ಬಂದು ಕೂತು ನೋಡೋ ಅಂತ ಒಂದು ಸಿನಿಮಾ. ಸಖತ್ ನಕ್ಕಿದೀವಿ sir, after so such a long time. ನಿಜವಾಗ್ಲೂ ತುಂಬ ಚೆನ್ನಾಗಿ ನಗ್ಸಿದ್ದೀರಾ ಮತ್ತು ಎಲ್ಲರೂ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಇಲ್ಲಿ ಈ ಫಾರೆಸ್ಟ್ ಸಿನಿಮಾ ಅಂದ ತಕ್ಷಣ ಒಂದಿಷ್ಟು ಜನ ಆರ್ಟಿಸ್ಟ್ಗಳೆಲ್ಲರೂ ಬರ್ತಾರೆ. ನಮ್ಮ ಮನೀಶು, ಆ, ರಘುನಂದನ್, ಹಾಗೆ ಚಿಕ್ಕಣ್ಣ, ರಂಗಣ್ಣ ರಘು ಸರ್, ಇವರೆಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ಸರ್, ಇನ್ನೊಬ್ರು ಆ್ಯಕ್ಟ್ ಮಾಡಿದ್ದಾರೆ ಅದರಲ್ಲಿ, ವೀರಪ್ಪನ್ ಕ್ಯಾರೆಕ್ಟ್ರು.
ಸೂರಜ್ ಪಾಪ್ಸ್
ಯಾರು ಸರ್ ಅವ್ರ ಹೆಸರು?
ಸೂರಜ್ ಪಾಪ್ಸ್ ಅಂತ.
ಸೂರಜ್ ಪಾಪ್ಸ್ ಅಂತನ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಸೊ ಓವರ್ ಆಲ್ ಸಿನಿಮಾ ಸಖತ್ ನಕ್ಕಿ ನಕ್ಕಿ ಸಾಕಾಗಿದ್ದೀವಿ. ಸೊ ಸರ್, ಇಂಥ ಸಿನಿಮಾ ಮಾಡ್ತಾ ಇರಿ.
Thank you, thank you sir.
ಮತ್ತೆ ನಮ್ಮ ಕನ್ನಡ ಜನತೆಗೆ ಇಂಥ ಸಿನಿಮಾ ಬೇಕು. ಯಾಕಂದ್ರೆ ಇದು ಕಂಪ್ಲೀಟ್ ಫ್ಯಾಮಿಲಿ ಕೂತು ನೋಡೋ ಅಂಥ ಸಿನಿಮಾ. ನಾನು I enjoyed it. ನಾನು ತುಂಬ ಎಂಜಾಯ್ ಮಾಡಿದೆ. ದಯವಿಟ್ಟು ಎಲ್ಲರೂ ಹೋಗಿ ಫಾರೆಸ್ಟ್ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. ನಮಸ್ತೆ.
ಎಲ್ರಿಗೂ ನಮಸ್ಕಾರ. ತುಂಬ ಕನಸು ಕಟ್ಕೊಂಡು ಫಾರೆಸ್ಟ್ ಸಿನಿಮಾ ಕಟ್ಟಿದ್ವಿ. ತುಂಬ ಖುಷಿ ಆಗ್ತಿದೆ ಇವತ್ತು. ಯಾಕೆಂದರೆ ಎಲ್ಲ ಸೆಲೆಬ್ರಿಟೀಸ್ ಬಂದು ಸಿನಿಮಾ ನೋಡಿ ತುಂಬ ಕಾನ್ಫಿಡೆಂಟಾಗಿ ಮಾತಾಡಿದ್ರು. ಯಾಕೆಂದರೆ ಇದರಿಂದ ಎರಡು ವರ್ಷಗಳಿಂದ ತುಂಬ ಆ ಸ್ಕೇಲ್ನ ಒಂದು ಏನು ನಾನು ಇಲ್ಲಿವರೆಗೂ ಏನು ಬಾಂಬೆ ಮಿಠಾಯಿ, ಡಬಲ್ ಇಂಜಿನ್, ಬ್ರಹ್ಮಚಾರಿ ಸಿನಿಮಾಗಳು ಮಾಡ್ಕೊಂಬಂದ್ವಿ. ತುಂಬ ಸಿಂಪಲ್ಲಾಗಿ ಒಂದು ಎಡೆ ಇಟ್ಕೊಂಡು ಕತೆಗಳು ಮಾಡ್ತಾ ಹೋದೆ. ಬಟ್ ಒಂದು ಸುಮಾರು ಹತ್ತು ಹದಿನೈದು ವರ್ಷದ ಕನಸು, ಈ ಕನಸನ್ನು ನೆನೆಸಬೇಕು ಅನ್ನೋದಕ್ಕೆ ಒಬ್ಬ ಒಳ್ಳೆ ಪ್ರೊಡ್ಯೂಸರ್ ಬೇಕಿತ್ತು, ಎನ್ ಎಂ ಕಾಂತರಾಜ್ ಅಂತ, ಎನ್ ಎಮ್ ಕೆ ಸಿನಿಮಾಸಲ್ಲಿ. ಒಳ್ಳೆ ನಾನು ಏನು ಅಂದ್ಕೊಂಡಿದ್ವಿ ಅದಕ್ಕೆ ಅದೇ ಒತ್ತು ಕೊಡದೆ, ಅದೇ ಮಾರ್ಕೆಟ್ ನೋಡಲಿಲ್ಲ, ಸಿನಿಮಾ ಇಷ್ಟು ಖರ್ಚ ಮೋಹನ್ ಮಾಡು ಮೋಹನ್, ಕೊನೆಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಫೈಟ್ ಬೇಕು, ಒಂದು ಸಿ ಜಿ ಬರುತ್ತೆ, ಸಿ ಜಿಲಿ ಆನೆ ಬರುತ್ತೆ, ಎಲ್ಲವೂ ನೀನು ಏನು ಅಂದ್ಕೊಂಡಿದ್ಯಾ ಮಾಡು ಅಂತ ಎಲ್ಲನೂ ಕೊಟ್ಟರು. ಸೊ ಆ ವಿಷಯದಲ್ಲಿ ನಾನು ಪ್ರೊಡ್ಯೂಸರ್ಗೆ ಹ್ಯಾಟ್ಸಪ್ ಹೇಳ್ತೀನಿ. ಇವತ್ತು ಈ ರಿಸಲ್ಟ್ ಬರೋದಕ್ಕೆ ಪ್ರೊಡ್ಯೂಸರ್ ಫಸ್ಟ್ ಮೇನ್ ಕಾರಣ. ಅಷ್ಟು ಖುಷಿ ಆಗ್ತಿದೆ. Thank you.
ನೋಡಿದ್ರಾ? Okay, thank you. ಚಿತ್ರರಂಗಕ್ಕೆ ಚಿತ್ರ ಬಂದಿರೋ ಎಲ್ಲ ಆ, ಚಿತ್ರಪ್ರೇಮಿಗಳಿಗೆ ಮತ್ತು ಚ ಪ್ರೇಕ್ಷಕರಿಗೆ ಎಲ್ಲರಿಗೂ thank you, thank you, thank you very much. ಅದ್ರದ್ದು ಒಳಿತು ಕೆಡುಕುಗಳಿಗೆಲ್ಲ ನಿಮ್ಮ ಬಿಟ್ಟಿದ್ದು. ನಾವು ಇಲ್ಲಿ ಕೆಲಸ ಮಾಡಿದ್ದೀವಿ, ಇಷ್ಟು ದಿನ ಮಾತಾಡಿದ್ದೀವಿ. ಬನ್ನಿ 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 ಅನೀಶ್, ಬನ್ನಿ ಅನೀಶ್. ನಾನು ಇವತ್ತೇ ನೋಡಿದ್ದು. ನಮ್ಮ ಗುರು ಮತ್ತೆ ಅವರು
ನಾನು ನೋಡಿದ್ದೇನೆ.
ನೋಡಿದ್ವಿ, ನಾವು ನೋಡಿದ್ವಿ ಮೊನ್ನೆ.
ಚಿಕ್ಕ ಮೋಸ್ಟ್ ಚಿಕ್ಕಣ್ಣ ಇವತ್ತೇ ನೋಡಿದೆ ಅಂತ ಕಾಣುತ್ತೆ.
ಹೌದು.
ತುಂಬ ಸಂಖ್ಯೆಯಲ್ಲಿ ಬಂದಿದ್ದೀರಾ, ನೋಡಿದ್ದೀರಾ, ಭಾಳ ಖುಷಿ ಆಗುತ್ತೆ. ಇನ್ನು ಮಿಕ್ಕಿದ್ದು ಎಲ್ಲ ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ಇರಲಿ. ನಮ್ಮ ನಿರ್ಮಾಪಕರು ನಮ್ಮ ಕಾಂತರಾಜ್ ಅವರು, ನಮ್ಮ ಇನ್ನೊಬ್ಬರು ಲೇಡಿ ಜೆಂಟ್ಸ್ ಬಂದಿಲ್ಲ ಅವರು, ಅರ್ಚನಾ.
ಬಂದಿಲ್ಲ ಅರ್ಚನಾ.
ಆ, ಮತ್ತೊಮ್ಮೆ ನಿಮ್ಗೆಲ್ಲರಿಗೂ, ಎಲ್ಲ ಚ ಸಿನಿಮಾದ ಎಲ್ಲರಿಗೂ ಎಲ್ಲರಿಗೂ thank you. ಇದನ್ನು ಇದ್ರದ್ದು ಎಲ್ಲನೂ ನೀವು ಇದನ್ನು ಇದು ಮಾಡಬೇಕು ಅಂತ ನಾ- ನಾವು ನಿಮ್ಮನ್ನು ಕೇಳ್ಕೊತೀವಿ. ಗುರು ಮಾತಾಡು, ಡೈರೆಕ್ಟ್ರೇ.
ಡೈರೆಕ್ಟ್.
ಸೊ ಡೈರೆಕ್ಟ್.
ಸೊ ಎಲ್ಲರಿಗೂ ನಮಸ್ಕಾರ, thank you so much ಇವತ್ತೆಲ್ಲ ಬಂದಿದ್ದಕ್ಕೆ. ಆ, ನೀವೇ ನೋಡಿದ್ರಿ, ಫಾರೆಸ್ಟ್ ಮೊನ್ನೆ ರಿಲೀಸ್ ಆಗಿ ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಇನ್ ಮೊನ್ನೆ ತನಕ, ಫ್ರೈಡೇ ತನಕ, ನಮ್ಮ ಫಿಲ್ಮ್ ರಿಲೀಸ್ ಆದ ತನಕ ಈಗ ಎಲ್ಲ ನಿಮ್ಮ ಫಿಲ್ಮು. ಸೊ ಎಲ್ಲ ಕಡೆ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you. ಯಾರು ನೋಡಿಲ್ಲ ನೋಡಿ. Thank you.
ಅಷ್ಟೇ, ಅ- ಅಣ್ಣ ಮತ್ತೆ ಗುರು ಹೇಳ್ದಂಗೆ ಕಾಪಿ ಪೇಸ್ಟು. ನಮ್ಮ ಕೈ ಅದು ರಿಲೀಸ್ ಆದಮೇಲೆ it's an audience film. ನಾನು ಪ್ರತಿ ಸಿನಿಮಾಗೆ ಅದೇ ಹೇಳ್ತೀನಿ, ನಾವು ಎಷ್ಟು ಹೇಳಿದ್ರು ಆಡಿಯನ್ಸ್ ಕೇಳಲ್ಲ, ಆಡಿಯನ್ಸ್ ಮಾತೆ ಆಡಿಯನ್ಸ್ ಕೇಳೋದು. ಸೊ ಇಷ್ಟು ಜನ ಈಗ ನೋಡಿರ್ತಾರೆ, ಸೊ ಅವ್ರ ರಿಪೋರ್ಟೇ is positive ಬರ್ತದೆ. So thank you, thank you so much.
Thank you so much.